ಸ್ನೇಹಿತರೆ ನಮಸ್ಕಾರ. ಇವತ್ತು ವಿಶೇಷ ದಿನ. ನಾವು ಬಾಳೆ ಹಾಕಿ ಇವತ್ತಿಗೆ ಒಂದು ವರ್ಷ, ಗೊನೆಗಳು ಬಂದಿದೆ. ಸೊ ಮೊದಲನೇ ಗೊನೆ ದೇವಸ್ಥಾನಕ್ಕೆ ಕೊಡಬೇಕಂತ ದೇವಸ್ಥಾನಕ್ಕೆ ಕೊಡೋಕ್ಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ 9 ಗಂಟೆ ಸಮಯ. ಸೊ ಗೊನೆ ಕಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಹರ್ಸ್ಕೊಂಡಿದ್ವಿ, ದೇವಸ್ಥಾನಕ್ಕೆ ಕೊಡಬೇಕು ಫಸ್ಟ್ ಗೊನೆ. ಇನ್ನು ತುಂಬ ಗೊನೆ ಬಂದಿದೆ, ಒಂದು ಮೊದಲನೇ ಗೊನೆ ದೇವಸ್ಥಾನಕ್ಕೆ ಕೊಡಬೇಕಂತ. ಸೊ ಗೊನೆ ಕಟ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಬಂದಿದೆ ಬಾಳೆ. ಎಲ್ಲ ಗೊನೆಗಳು ಒಡೆದಿದೆ. ಸೊ ಒಂದು ವರ್ಷದ ಬೆಳೆ ಬಾಳೆ. ಸೊ ಬಾಳೆಗೆ ಒಂದೇ ಗೊನೆ ಬಿಡೋದು, ಬಟ್ ನಮ್ಮದು ಗುಂಪು ಬಾಳೆ ಪದ್ಧತಿ. ಸೊ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದೊಂದು ಗೊನೆಗೆ ಬಿಡುತ್ತೆ. ನಾವು ಬಾಳೆ ಕಟ್ ಮಾಡಿಕೊಂಡು ಅಷ್ಟರೊಳಗೆ ಇನ್ನೊಂದು ಬರುತ್ತೆ. ಸೊ ಈ ಥರ ಗುಂಪು ಬಾಳೆ ಮಾಡಿದ್ದೀವಿ. ಸೊ ನಾವು ಮಾಡ್ತಾ ಇರೋದು ಆರ್ಗ್ಯಾನಿಕ್ ಸಹಜ ಕೃಷಿ. ಸೊ ಹಂಗಾಗಿ ನಾವು ಕಳೆ ಎಲ್ಲ ಕಟ್ ಮಾಡಲ್ಲ. ಸೊ ಹಂಗಾಗಿ ಯಾವಾಗಲೂ ಒಂದು ಸಲ ನೀರು ಬಿಟ್ಟರೆ ಒಂದು ವಾರದವರೆಗೂ ಹಸಿ ಇರುತ್ತೆ. ನೋಡಿ, ಭೂಮಿ ಫುಲ್ ಮಲ್ಚಿಂಗ್, ಈ ಥರ ಲೈವ್ ಮಲ್ಚಿಂಗ್ ಆಗಿರುತ್ತೆ. ಸೊ ನಾವು ಕಳೆ ತೆಗೆದ್ಬಿಟ್ಟು ನೀಟ್ ಮಾಡಲ್ಲ. ಸೊ ಹಂಗಿರೋದ್ರಿಂದ ಯಾವಾಗಲೂ ಭೂಮಿ ನೋಡಿ ಈ ಥರ ಗೊಬ್ಬರ ಥರ ಹಸಿ ಇರುತ್ತೆ. ಸೊ ಹಸಿರು ಬದಿಕೆ ಅಂತಾರೆ ಇದು. ಆಮೇಲೆ ಇದು ಜಪಾನಿನ ಒಬ್ಬ ಸೈಂಟಿಸ್ಟ್ ಮಾಡಿರ್ತಕ್ಕಂಥ ಒಂದು ಹುಲ್ಲಿನ ಕ್ರಾಂತಿ, ಫುಕುವೋಕ ಅಂತ ಒಬ್ಬ ಜಪಾನಿನ ಕೃಷಿಕ. ಸೊ ಅವನು ಹೇಳೋದೇನೆಂದರೆ ಸಹಜ ಕೃಷಿ. ಸೊ ಭೂಮಿ ಉಳುಮೆ ಮಾಡೋಂಗಿಲ್ಲ. ಸೊ ಕಳೆನೆಲ್ಲ ಹಾಗೆ ಬಿಡಬೇಕು. ಆ ಕಳೆನೇ ಒಣಗಿ ಗೊಬ್ಬರ ಆಗುತ್ತೆ, ಆಮೇಲೆ ತೇವಾಂಶನೇ ಹಿಡಿದಿಡುತ್ತೆ. ಸೊ ಹಂಗಾಗಿ ನಮ್ಮದು ನೋಡಿ ಕಾಡು ಕೃಷಿ, ಕಾಡು ಥರ ಬಾಳೆ ಯಥೇಚ್ಛವಾಗಿ ಬೆಳೆದಿದೆ. ಇದೆಲ್ಲ ಏಲಕ್ಕಿ.
ಸೊ ಇದು 5 ಲೇಯರ್ ಸಿಸ್ಟಮ್. ಮೊದಲು ತೆಂಗು, ತೆಂಗು ಆದಮೇಲೆ ಸೀಬೆ, ಸೀಬೆ ಆದಮೇಲೆ ಅಡಿಕೆ, ಅಡಿಕೆ, ಬಾಳೆ, ಆಮೇಲೆ ನೈಟ್ರೋಜನ್ ಫಿಕ್ಸಿಂಗ್ಗೆ ಅಗಸೆ. ಇದು ನೈಟ್ರೋಜನ್ ಫಿಕ್ಸಿಂಗ್, ಸಾರಜನಕ ಫಿಕ್ಸೇಷನ್ಗೆ ಅಗಸೆ ಹಾಕಿದ್ದೀವಿ. ಸೊ ಇದು ಅಡಿಕೆ, ಬಾಳೆ, ಇದು ಗುಂಪು ಬಾಳೆ. ಇದು ನಾವು ಗಿಡಗಳು ಕಟ್ ಮಾಡಲ್ಲ, ಇದು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರುತ್ತೆ. ಸೊ ಪೂರ್ತಿ ಬಾಳೆ ಕೆಳಗೆ ಅದು ಏಲಕ್ಕಿ, ಏಲಕ್ಕಿ ಕೆಳಗೆ ಹೀರೆಕಾಯಿ ಬಳ್ಳಿ, ಅವೆಲ್ಲ ನೆಲದಲ್ಲಿ ಹಬ್ಬುವಂಥ ಬಳ್ಳಿಗಳು. ಸೊ ಇಲ್ಲೆಲ್ಲ ಇದೆ ನೋಡಿ ಹೀರೆಕಾಯಿ ಬಳ್ಳಿ. ಸೊ ಅಂದರೆ ತೆಂಗು, ಸಪೋಟ ಹೈಟ್, ಆಮೇಲೆ ಅಡಿಕೆ, ಬಾಳೆ, ಅದ್ರ ಕೆಳಗೆ ಏಲಕ್ಕಿ, ಅದ್ರ ಕೆಳಗೆ ಬಳ್ಳಿ, ಆಮೇಲೆ ಮೆಣಸಿನ ಗಿಡ, ಹೂವು ಅವೆಲ್ಲ ಹಾಕಿದ್ವಿ. ಈಗ ಏಲಕ್ಕಿ ಬರ್ತಾ ಇದೆ. ಇದು ಒಂದು ವರ್ಷ ಆಯಿತು, ಒಂದೇ ವರ್ಷಕ್ಕೆ ಬರ್ತಾ ಇದೆ. ಈ ಸಲ ಮಾವು ಭಾಳ ಕಡಿಮೆ ಆಗಿದೆ. ನಮ್ಮದೊಂದೇ ಅಂತಲ್ಲ, ಎಲ್ಲರದ್ದು ಕಮ್ಮಿ ಆಗಿದೆ. ನೋಡೋಣ ಬನ್ನಿ ಮಾವು. ಸೊ ಮಾವು ಈ ಸಲ ಬಂದಿಲ್ಲ. ಇದು ಬಾದಾಮ್ ಗಿಡ. ಸೊ ತುಂಬ ಹೋದ ವರ್ಷ ತುಂಬ ಬಂದಿತ್ತು, ಈ ಸಲ ಭಾಳ ಕಡಿಮೆ. ಹೋದ ವರ್ಷ ಮರದ ತುಂಬ ಇತ್ತು. ಇಲ್ಲಿ ಈಗ ಅಲ್ಲಲ್ಲಲ್ಲಿ ಗೊಂಚಲು ನೋಡ್ಬೋದು. ಇದು ರಸ್ಪುರಿ. ಇದು ಕೆಲವು ಕಡೆ ಮಾತ್ರ ಬಿಟ್ಟಿದೆ ನೋಡಿ, ಈ ಕಡೆ ಎಲ್ಲ ಇಲ್ಲೇ ಇಲ್ಲ. ಮರ ತುಂಬ ಎಲೆಗಳಿದೆ, ಕಾಯಿ ಬಿಟ್ಟೇ ಇಲ್ಲ. ಸೊ ಇಲ್ಲಿ ಮಾತ್ರ ಕೆಲವೇ ಒಂದು 100 ಕಾಯಿ ಬಿಟ್ಟಿರ್ಬೋದಷ್ಟೇ ಈ ವರ್ಷ. ಸೊ ಇಲ್ಲೆಲ್ಲೂ ಇಲ್ಲ. ಸೊ ಉಳಿದಿರೋದು ನುಗ್ಗೆ. ನುಗ್ಗೆ ಯಥೇಚ್ಛವಾಗಿದೆ.
ನಾವು ಏನು ಮಾಡಿದ್ದೀವಿ, ನೈಟ್ರೋಜನ್ ಫಿಕ್ಸಿಂಗ್ಗೆ ನುಗ್ಗೆ, ಅಗಸೆ, ಬಾಳೆ ನಡುವೆ ಮಾಡಿದ್ದೀವಿ. ಆಮೇಲೆ ನಾವು ಕಳೆ ಕಟ್ ಮಾಡಲ್ಲ. ಸೊ ಈ ಕಳೆಯಿಂದನೇ ಈಗ ಬಿಸಿಲಿಗೆ ನಮ್ಮ ಮಣ್ಣು ರಕ್ಷಣೆ ಆಗ್ತಾಯಿದೆ. ಸೂರ್ಯನ ಬೆಳಕು ಭೂಮಿಗೆ ಡೈರೆಕ್ಟಾಗಿ ಬೀಳಬಾರ್ದು ಅಂತ ಅದು ಒಂದು ನೈಸರ್ಗಿಕ ಕೃಷಿ ಒಂದು ಪದ್ಧತಿ. ಏನೇ ಆಗಲಿ, ಸೂರ್ಯನ ಬೆಳಕು ಆಗಲಿ ಮಳೆ ಆಗಲಿ ಭೂಮಿಗೆ ಡೈರೆಕ್ಟಾಗಿ ಬೀಳಬಾರ್ದು. ಸೊ ಮಣ್ಣು ಮೇಲ್ಛಾವಣಿ ಎಲ್ಲ ಹೊದಿಕೆ ಆಗಬೇಕು. ಅದು ಕೆಳಗೆ ಕೋಟ್ಯಾಂತರ ಜೀವಿಗಳು, ಮೈಕ್ರೋಬ್ಸ್ ಎಲ್ಲ ಕೆಲಸ ಮಾಡ್ತವೆ. ಹಾಗಾಗಿ ನಮ್ಮ ಭೂಮಿ ಸ್ಪಂಜ್ ಥರ ಇದೆ. ಸೊ ನಾವು ಗೊಬ್ಬರ ಹಾಕಲ್ಲ. ಸೊ ನಾವು ಓನ್ಲಿ ಜೀವಾಮೃತ. ಸೊ ಜೀವಾಮೃತದಿಂದ ಕೋಟ್ಯಾಂತರ ಕೀಟಗಳು ಉತ್ಪತ್ತಿ ಆಗ್ತವೆ. ಸೊ ಹಂಗಾಗಿ ನಾವು ಎಲ್ಲೂ ಕಳೆ ತೆಗೆಯಲ್ಲ. ಸೊ ನೈಸರ್ಗಿಕ ಉಳುಮೆ ಮಾಡಲ್ಲ, ಕಳೆ ತೆಗಿಯಲ್ಲ, ಗೊಬ್ಬರ ಹಾಕಲ್ಲ. ಆಮೇಲೆ ಪೆಸ್ಟಿಸೈಡ್ ಹೊಡೆಯಲ್ಲ, ಅಂದರೆ ಕೀಟನಾಶಕಗಳನ್ನ ಸಿಂಪಡಿಸಲ್ಲ. ಸೊ ನ್ಯಾಚುರಲ್ ಆರ್ಗ್ಯಾನಿಕ್ ಕೃಷಿ. ಸೊ ಹಾಗಾಗಿ ನಮ್ದು ಈವನ್ ಏಪ್ರಿಲ್ ಎಂಡ್ ಇನ್ನೇ ಮೇ ಬಂತು, ಮಳೆ ಏನೂ ಆಗಿಲ್ಲ. ಒಂದು 5 ನಿಮಿಷದ ಒಂದು ಮಳೆ ಆಗಿತ್ತು. ಅದು ಬಿಟ್ಟರೆ ನಾವು ಬೋರ್ವೆಲ್ಲಿಂದನೇ ನೀರು ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಹಚ್ಚ ಹಸಿರಿದೆ. This is called natural farming. ಇದು ಜಪಾನಿನ ಕೃಷಿಕ ಫುಕುವೋಕ ಅವರ ಪದ್ಧತಿ. ಇಲ್ಲಿ ಬಹಳ ಜನ ಈ ಪದ್ಧತಿನ ಅನುಸರಿಸಿದ್ದಾರೆ. ಅದರಲ್ಲಿ ನಾವು ಒಬ್ರು. ನೋಡಿ, ಯಥೇಚ್ಛವಾಗಿ ಕಳೆ ಈ ಥರ ಬಂದಿರುತ್ತೆ. ಸೊ ಹಂಗಾಗಿ ನೆಲ ಸೂರ್ಯನ ಬೆಳಕಿಗೆ ಇದಾಗಲ್ಲ, ಡ್ರೈ ಆಗಲ್ಲ. ಸೊ ಒಂದ್ಸಲ ನೀರು ಬಿಟ್ಟರೆ ತೇವಾಂಶ ಕಾಪಾಡ್ಕೊಳತ್ತೆ. ಪಪ್ಪಾಯ ಇದೆ, ದಾಳಿಂಬ್ರೆ ಇದೆ, ಬಾಳೆ ಇದೆ, ನುಗ್ಗೆ, ಅಡಿಕೆ, ತೆಂಗು, ಮಾವು, ನಿಂಬೆ, ಇಷ್ಟೆಲ್ಲ ಮಲ್ಟಿ. ಒಂದು ಬೆಳೆ ಕೈ ಕೊಟ್ಟರೆ ಇನ್ನೊಂದು ಬೆಳೆ ಅನ್ನಂಗೆ ಆ ಥರ ಮಾಡಿದ್ವಿ.
ಬನ್ನಿ, ಈಗ ದೇವಸ್ಥಾನಕ್ಕೆ ಮೊದಲ ಬಾಳೆ ಕೊಟ್ಟು ಬರೋಣ.
ಸಡ್ಡಲ್ಲಿದ್ರು. ಭಗವಂತಂದು ಸ್ಥಾನಮಾನ ಒಂದು ಹುತ್ತ ಇತ್ತು. ಆ ಹುತ್ತನ ಮಾಡಿಕೊಂಡು ಸರ್ಪ ಇತ್ತು, ಓಡಾಟ ನಡೆಸ್ಕೊಂಡು ಇದು ಮಾಡ್ತಾ ಇತ್ತು. ಈಗ ಅಲ್ಲಿಂದ ಭಕ್ತಾದಿಗಳು ಇಲ್ಲಿ ಜನ ಎಲ್ಲ ಸೇರಿ ಏನು ಮಾಡಿದ್ರು, ಇಲ್ಲಿ ಒಂದು ಇಷ್ಟಾಗಲ ದೇವಸ್ಥಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿಗೆ ಬಂದರು.
ಹ್ಮ್ ಹ್ಮ್ ಅಲ್ಲ, ಇದು ಯಾವ ಊರಿಗೆ ಸೇರುತ್ತೆ?
ಇದು ಬಂದು ಬಾಚಳ್ಳಿ ದೊಡ್ಡಿ, ಪುಟ್ಟೆಗೌಡನ ದೊಡ್ಡಿ, ಎರೆನಹಳ್ಳಿ, ಕೊಂಡೆಗೌಡನ ದೊಡ್ಡಿ, ನಾಲ್ಕು ಊರಿಗೆ ಗ್ರಾಮಕ್ಕೆ ಇದು ಮಧ್ಯಭಾಗದಲ್ಲಿ ಕೂತಿರೋದು.
ಹಾಂ ಹಾಂ ಏರೇನಹಳ್ಳಿ. ಓಕೆ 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 ಹ್ಮ್ ಹ್ಮ್
ಈಗ ಏನಾಗೈತೆ, ಈಗ ಅಲ್ಲಿಂದ ಬಂದು ಇಲ್ಲಿ ಸೇರಿದ್ರು. ಈಗ ಮೂಲ ಆ ಹುತ್ತ, ಅಲ್ಲೇ ಆ ಸಡ್ಡಲ್ಲೇ ಪೂಜೆ ನಡೀತಾ ಇತ್ತು.
ಮೊದಲಲ್ಲಿ ಮೂಲ ಉತ್ತ. ಉತ್ತ. ಓಕೆ ಓಕೆ
ಆ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದ್ದದ್ದು ಅಲ್ಲಿಂದ ಬಂದು ಇದನ್ನ ಮಾಡಿಸ್ಕೊಂಡ ಭಗವಂತ.
ಹ್ಮ್
ಈಗ ಇದಾದ ಮೇಲೆ ಈ ಟೈಲ್ಸ್ ಎಲ್ಲ ಇದು ಮಾಡಿದ್ವಲ್ಲ, ಹಳೇದೇ ಇತ್ತಲ್ವಾ, ಈಗ ಆಂಜನೇಯ ಸ್ವಾಮಿ ಮಾಡೋಣ ಅಂತ ಮಾಡ್ದ, ಈಗ ಅದನ್ನ ಮಾಡ್ಲಾಗಿ ಇದೆಲ್ಲ ಪೂರ್ತಿ ಹೊಸ್ದಾಗಿ
ಹ್ಮ್ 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 ಓ ಓಕೆ. ಬಟ್ ಇದು ಆಂಜನೇಯಗಿನ ಮುಂಚೆನೇ ಇದ್ದಿತ್ತು.
ಇದಿತ್ತು.
ಇತ್ತಿತ್ತು. ಓಕೆ.
ಆಯ್ತಾ? ಈಗ
ಹ್ಮ್
ಹುತ್ತು ಇದೆ ಇನ್ನ.
ಆಯ್ತು, ಬನ್ನಿ ತೋರಿಸಿ.
ನಾಗರ ಪಂಚಮಿಗೆ ಬರ್ಬೋದು ಹಾಗಾದ್ರೆ.
ಅದೇ, ನಾವು ನಾಗರ ಪಂಚಮಿಗೆ ಹುತ್ತ ಕಾಲಾಗ್ತೀವಿ.
ಹೌದು, ಈಗ ಅದಕ್ಕೆ ನಾಗರಿಕಲ್ ಮಾಡಿಸಿರೋದು ನಾವು ಹೊಸ್ದಾಗಿ.
ಹ್ಮ್ ಹೌದಾ? ಓಕೆ.
ಈ ಸಾರಿ ಎಲ್ಲ ಅಲ್ಲೇ ಮಾಡೋದು.
ಓ, ಇದು ಮೂಲ.
ಇದು ಮೂಲ.
ಹ್ಮ್ ಹ್ಮ್
ಇದು ಮಾಡ್ಲಾಗಿ ಇಲ್ಲಿಂದ ಪುನಃ ಅಲ್ಲಿ ಹೋಗೋದು,
ಹ್ಮ್ ಹ್ಮ್ ಓಕೆ.
ಅಲ್ಲಿ ನಡೀತಾ ಇತ್ತು.
ಇದು ಅದೇ ಹಳೆ ಹುತ್ತನೇ ಹಂಗೆ ಇದೆಯಲ್ಲ, ಹಂಗೆ.
ಅದೇ ಉತ್ತನೆ ಐತೆ, ಅದೇ ಉತ್ತನೆ. ಇಷ್ಟು ಅಗಲ ಐತೆ ಇದು. ಈ ದೇವಸ್ಥಾನ ಎಷ್ಟೈತೆ ಅಷ್ಟೊಂದೇ ಇತ್ತು.
ಹ್ಮ್ ಹ್ಮ್
ಇದನ್ನೆಲ್ಲ ಸೈಡೆಲ್ಲ ಬಗದಿ ಎಲ್ಲ ರೆಡಿ ಮಾಡಿ ಬಿಟ್ಟವಲ್ಲ, ಇದು ಇಷ್ಟಕ್ಕೆ ಐತೆ.
ಓಕೆ ಓಕೆ. ಹ್ಮ್ ಹ್ಮ್
ಅದನ್ನ ಹಂಗೆ ಬಿಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ಇದು ವಿಘ್ನೇಶ್ವರ ಸ್ವಾಮಿ. ಇದು ಶನೇಶ್ವರ ಸ್ವಾಮಿ, ಅದು ಛಾಯೆ.
ಇದು ಸರಿ.
ಛಾಯೆ.
ಮದರ್.